ಕರ್ನಾಟಕ ರಾಜ್ಯಾದ್ಯಂತ ಅದ್ಧೂರಿ ಪ್ರದರ್ಶನ ಕಾಣುತ್ತಿರುವ ಚಿತ್ರ 28 ಫೆಬ್ರವರಿ ಎಂದು ಬಿಡುಗಡೆಯಾಗಿ ಇಂದು ಲಕ್ಷ್ಮೇಶ್ವರ ಪಟ್ಟಣದ ರವಿ ಚಿತ್ರಮಂದಿರದಲ್ಲಿ ಲಕ್ಷ್ಮೇಶ್ವರದ ಪ್ರತಿಭೆ ಸಚಿನ್ ಪವಾರ್ ನಿರ್ದೇಶಿಸಿ, ಸಹ ನಿರ್ದೇಶಿಸಿ ನಟಿಸಿರುವ ಚಿತ್ರ ಅಪಾಯವಿದೆ ಎಚ್ಚರಿಕೆ. ಈ ಒಂದು ಚಿತ್ರ ನಿರೀಕ್ಷೆಗೂ ಮೀರಿದೆ. ಈ ಚಿತ್ರ ಇಂದಿನಿಂದ ನಿಮ್ಮ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರವಿ ಚಿತ್ರಮಂದಿರದಲ್ಲಿ ಪ್ರಸಾರವಾಗಿದೆ. ಹಾಗಾಗಿ ನಿಮ್ಮ ನೆಚ್ಚಿನ ಲಕ್ಷ್ಮೇಶ್ವರದ ಪ್ರತಿಭೆ ಸಹ ನಿರ್ದೇಶಿಸಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಸ್ಥಳೀಯ ಪ್ರತಿಭೆಗಳನ್ನು ಹರಸಿ ಹಾರೈಸಬೇಕು ಎಂದು ಸ್ನೇಹಿತರಾದ ಸಾಗರ್ ಕಲಾಲ್ ಹಾಗೂ ಪವನ್ ಬಂಕಾಪುರ್ ಅವರು ಹಾಗೂ ಚಿತ್ರಮಂದಿರದ ಮಾಲೀಕರು ಆಗಿರ್ತಕ್ಕಂಥ ಸ್ವಾಮಿಯವರು ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡರು. ಈ ಒಂದು ಚಿತ್ರದ ತಾರಾಗಣದಲ್ಲಿ ನಾಯಕ ನಟರು ವಿಕಾಸ್ ಉತ್ತಯ್ಯ, ರಾಘವ್ ಕೊಡಚಾದ್ರಿ, ಮಿಥುನ್ ತೀರ್ಥಹಳ್ಳಿ, ನಾಯಕ ನಟಿಯಾಗಿ ರಾಧಾ ಭಗವತಿಯವರು ಅದ್ಭುತ ನಟನೆಯೊಂದಿಗೆ ಈ ಒಂದು ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ನಿರ್ದೇಶಕರಾಗಿ ಅಭಿಜಿತ್ ತೀರ್ಥಹಳ್ಳಿ, ನಿರ್ಮಾಪಕರು ವಿಜಿ ಮಂಜುನಾಥ್ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಈ ಒಂದು ಚಿತ್ರ ಅದ್ಧೂರಿಯಾಗಿ ಮೂಡಿಬಂದಿದೆ. ಈ ಚಿತ್ರವನ್ನು ಲಕ್ಷ್ಮೇಶ್ವರ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ನೋಡಬೇಕಾಗಿ ವಿನಂತಿ.
ನಮ್ಮ ಮಾಡೋದಕ್ಕೆ ಪಿಕ್ಚರ್ ಆದವರು.
ಸರ್, ನಾನು ಕೇಳ್ತಿರೋದು ಹಳ್ಳಿರೋ ಬಡಬಗ್ಗರಿಗೆ, ವಯಸ್ಸಾದವರಿಗೆ, ಗರ್ಭಿಣಿಯರಿಗೆ ಒಂದು ಆಸ್ಪತ್ರೆ ವ್ಯವಸ್ಥೆ ಸರ್.
ಜಾಸ್ತಿ ಹಠ ಮಾಡ್ಕೊಳಕ್ ಹೋಗ್ಬೇಡ. ಜೀವನ ಮಾಡ್ಕೊಂಡಿರೋ ಅರ್ಧ ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾವು ರವಿ ಚಿತ್ರಮಂದಿರದ ಮಾಲೀಕರು ಮಾತಾಡೋದು. ಇಂದು ನಮ್ಮ ಚಿತ್ರಮಂದಿರದಲ್ಲಿ ಅಪಾಯವಿದೆ ಎಚ್ಚರಿಕೆ ಚಿತ್ರವು ಇಂದಿನಿಂದ ಪ್ರಾರಂಭವಾಗಿದೆ. ಈ ಚಿತ್ರದಲ್ಲಿ ಸ್ಥಳೀಯ ಪ್ರತಿಭೆ ಶ್ರೀ ಸಚಿನ್ ಪವಾರ್ ಇವರು ವಿಭಿನ್ನ ಪಾತ್ರ ಅಭಿನಯಿಸಿದ್ದಾರೆ.
ಆದ ಕಾರಣ ತಾವೆಲ್ಲರೂ ಲಕ್ಷ್ಮೇಶ್ವರ ಪ್ರತಿಭೆಯನ್ನು ಬೆಳೆಸಬೇಕು, ಕಲಾವಿದರನ್ನು ಬೆಳೆಸಬೇಕು, ಇನ್ನೂ ಹೆಚ್ಚಿನ ಜನರಿಗೆ ಸಹಕಾರ ಕೊಡಬೇಕು. ಆಮೇಲೆ ಚಿತ್ರ ಅತ್ಯಂತ ಯಶಸ್ವಿಯಾಗಿ ಓಡಲು ಅವಕಾಶ ಮಾಡಿಕೊಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲೇ ಚಿತ್ರಗಳನ್ನು ನೋಡಿ ಆನಂದಿಸಬೇಕು.
ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ನನ್ನ ಸೆವೆಂತ್ ಡೇ ಶಾಲೆಯ ಸೀನಿಯರ್ ಆದಂತಹ ಸಚಿನ್ ಪವಾರ್ ಅವರು ಅಪಾಯವಿದೆ ಎಚ್ಚರಿಕೆ ಎಂಬ ಸಿನಿಮಾವನ್ನು ನಿರ್ದೇಶಿಸಿ ಹಾಗೂ ನಟಿಸಿ ಒಂದು ಒಳ್ಳೆಯ ಚಿತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಕಾರಣ ತಾವೆಲ್ಲರೂ ಬಂದು ಸಚಿನ್ ಅವರಿಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಮಸ್ತೆ ಎಲ್ಲರಿಗೂ. ನನ್ನ ಆತ್ಮೀಯ ಸ್ನೇಹಿತನಾದಂತಹ ಸಚಿನ್ ಪವಾರ್ ಅವರು ಅಪಾಯದ ಎಚ್ಚರಿಕೆಯಲ್ಲಿ ನಟಿಸಿದ್ದಾರೆ, ನಿರ್ದೇಶಿಸಿದ್ದಾರೆ. ನೀವೆಲ್ಲರೂ ಬಂದು ಆ ಚಿತ್ರವನ್ನು ನೋಡಬೇಕಂತೇಳಿ ನಿಮ್ಮಲ್ಲಿ ವಿನಂತಿ. ಎಲ್ಲರೂ ಬರ್ರಿ, ಆಶೀರ್ವಾದ ಮಾಡಿರಿ, ಒಳ್ಳೆಯದಾಗಲಿ. ನಮಸ್ತೆ.